ಎಲ್ಲರಿಗೂ ನಮಸ್ಕಾರಗಳು. ನಿಮ್ಗೆಲ್ಲರಿಗೂ ಕತೆ ಅಂದ್ರೆ ಇಷ್ಟ ತಾನೇ? ಹಾಗಿದ್ರೆ ನಾನಿವತ್ತೊಂದು ಕುತೂಹಲಕಾರಿ ಕತೆ ಹೇಳ್ತೇನೆ, ಕೇಳ್ತೀರಾ? ಸರಿ, ಹಾಗಿದ್ರೆ ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲೇ ಒಂದು ಪ್ರಾಥಮಿಕ ಶಾಲೆ ಇತ್ತು. ಅದರಲ್ಲಿ ಶಂಕರಪ್ಪನೆಂಬ ಮೇಷ್ಟ್ರಿದ್ದರಂತೆ. ಅವರು ತುಂಬಾನೇ ಒಳ್ಳೆಯವರಾಗಿದ್ರು. ತಮ್ಮ ಶಾಲೆ ಮಕ್ಕಳು ಆಟದಲ್ಲೂ ಪಾಠದಲ್ಲೂ ಎಲ್ಲಾದ್ರಲ್ಲೂ ಮುಂದಿರ್ಬೇಕಂತ ಆಸೆ. ಮಕ್ಕಳಿಗೂ ಕೂಡ ಅವ್ರನ್ನ ಕಂಡ್ರೆ ತುಂಬಾನೇ ಇಷ್ಟ. ಶಂಕರಪ್ಪ ಮೇಷ್ಟ್ರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಮಂಜುನಾಥ್ ಅಂತ. ಅವನಿಗೆ ಓದಿನ ಕಡೆ ಸ್ವಲ್ಪನೂ ಗಮನ ಇರಲಿಲ್ಲ. ಶಂಕರಪ್ಪ ಮೇಷ್ಟ್ರಿಗೆ ತನ್ನ ಮಗ ಚೆನ್ನಾಗಿ ಓದಿ ದೊಡ್ಡ ವಿದ್ವಾಂಸನಾಗ್ಬೇಕಂತ ಆಸೆ. ಆದ್ರೆ ಅವನ ಮಗ ಅದಕ್ಕೆ ಧರ್ಮಿರುದ. ಹೀಗೆ ಒಂದಿನ ಊರವರೆಲ್ಲ ಊರಿಗೆಲ್ಲ ಪಾಠ ಹೇಳ್ಕೊಡೋ ಮೇಷ್ಟ್ರ ಮಗನೇ ಶುದ್ಧ ಸುಮಾರಿ ಅಂತ ಹೇಳಿ ಆಟ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಇದನ್ನು ಕೇಳಿದ ಶಂಕರಪ್ಪ ಮೇಷ್ಟ್ರಿಗೆ ಕೋಪ ಬಂದು ತನ್ನ ಮಗನ ಬಟ್ಟೆ ಬರೆ ಗಂಟು ಕಟ್ಟಿ ಮನೆಯಿಂದ ಹೊರಗೆ ಬಿಸಾಕಿ, ನೋಡು, ನೀನು ಚೆನ್ನಾಗಿ ಓದದಿದ್ರೆ ಮಾತ್ರ ನಿನ್ ಮನೆ ಜಾಗ, ಇಲ್ಲಾದ್ರೆ ಎಲ್ಲಾದ್ರೂ ಹೋಗಿ ಬದುಕಬಹುದು ಅಂತ ಹೇಳಿ ಮನೆಯಿಂದ ಆಚೆ ಕಳಿಸಿದ್ರು. ಅವನಿಗೆ ಏನೂ ತೋಚದೆ ಪ್ರತಿದಿನ ಕೆರೆ ದಂಡೆ ಮೇಲೆ ಕುಳಿತು ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದ. ಇದನ್ನು ಗಮನಿಸಿದ ಒಬ್ಬ ಊರ ಹಿರಿಯರು, ಇವನಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸಬೇಕಲ್ಲ, ಇಲ್ಲಾದ್ರೆ ಹುಡುಗ ಹಾಳಾಗೋಗ್ತಾನೆ ಅಂತ ಹೇಳಿ ಅವನ ಪಕ್ಕದಲ್ಲೇ ಬಂದು ಕುಳಿತು ಅಲ್ಲೇ ಇದ್ದ ಮರಳನ್ನು ನಿಧಾನವಾಗಿ ನೀರಿಗೆ ಹಾಕ್ತಾರೆ. ಇದನ್ನು ಕುತೂಹಲದಿಂದ ಗಮನಿಸಿದ ಮಂಜುನಾಥನು, ಏನ್ ಸ್ವಾಮಿ, ಮರಳನ್ನು ನೀರಿಗೆ ಹಾಕಿದ್ರಲ್ಲ, ಇದರಿಂದ ಏನು ಪ್ರಯೋಜನ ಅಂತ ಹೇಳಿ ಕೇಳ್ತಾನೆ. ಆಗ ಊರಿನ ಹಿರಿಯರು, ನಾನು ಕೈಯಿಂದ ಮರಳನ್ನು ನೀರಿಗೆ ಹಾಕಿ ಒಂದು ಸೇತುವೆ ಕಟ್ಟಬೇಕು, ಅದರಿಂದ ಊರಿನ ಎಲ್ಲಾ ಜನರಿಗೆ ಹೊಳೆ ದಾಟಲು ಸಹಾಯ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಮಂಜುನಾಥನು, ಏನು, ನೀವು ಕೈಯಿಂದ ಮರಳನ್ನು ನೀರಿಗೆ ಹಾಕಿ ಸೇತುವೆ ಕಟ್ಟೋದಾ, ಅದೇಗೆ ಸಾಧ್ಯ ಅಂತ ಹೇಳಿ ಕೇಳ್ತಾನೆ. ಆಗ ಊರಿನ ಹಿರಿಯರು, ನೋಡು, ನೀನು ಸ್ವಲ್ಪನೂ ಕಷ್ಟಪಡದೆ ಓದದೆ ಬರೆಯದೆ ದೊಡ್ಡ ವಿದ್ವಾಂಸನಾಗಲು ಸಾಧ್ಯವಾದರೆ ನಾನು ಕೂಡ ಕೈಯಿಂದ ಮರಳನ್ನು ನೀರಿಗೆ ಹಾಕಿ ಒಂದು ಸೇತುವೆ ಕಟ್ಟಲು ಸಾಧ್ಯ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಮಂಜುನಾಥನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅಂದಿನಿಂದ ಓದೋಕೆ ಬರೆಯೋಕೆ ಶುರು ಮಾಡ್ತಾನೆ. ಕಷ್ಟಪಟ್ಟು ಓದ್ತಾನೆ.
ಹಗಲು ರಾತ್ರಿ ನೋಡದೆ ಕಷ್ಟಪಡುತ್ತಾನೆ. ಸ್ವಲ್ಪ ವರ್ಷಗಳ ನಂತರವೇ ದೊಡ್ಡ ವಿದ್ವಾಂಸನೂ ಆಗುತ್ತಾನೆ. ಅದರಿಂದ ಊರಿನ ಎಲ್ಲಾ ಜನರಿಗೂ ಹಾಗೂ ಶಂಕರಪ್ಪ ಮೇಷ್ಟ್ರಿಗೂ ತುಂಬಾನೇ ಸಂತೋಷವಾಗುತ್ತದೆ. ಈ ಕಥೆಯಲ್ಲಿ ನಾವು ಕೆಲವು ನೀತಿಗಳನ್ನು ತಿಳಿಯಬಹುದು. ಮೊದಲನೇದು, ಕಷ್ಟಪಟ್ಟರೆ ಫಲ ಸಿಗೋದು ಖಂಡಿತ. ಎರಡನೇದು, ಯಾವಾಗಲೂ ನಾವು ಸಮಯವನ್ನು ವ್ಯರ್ಥ ಮಾಡಬಾರದು. ಮೂರನೇದು, ತಂದೆ ತಾಯಿ ಗುರು ಹಿರಿಯರು ಯಾವಾಗಲೂ ನಮ್ಮ ಒಳ್ಳೆಯದನ್ನೇ ಬಯಸೋರು. ಹಾಗಾಗಿ ನಾವೆಲ್ಲರೂ ಕೂಡ ಅವರ ಮಾತನ್ನು ಗೌರವಿಸೋಣ. ಈ ಕಥೆಯನ್ನು ಆಲಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.